Madiga Dandora Madiga ಮೀಸಲಾತಿ ಹೋರಾಟ ಸಮಿತಿಯ ರಾಜ್ಯ ಕಾರ್ಯಾಧ್ಯಕ್ಷ ನಾನು ಫರ್ನಾಂಡಿಸ್ ಹಿಪ್ಪಳಗಾಂವ್ ಅಂತೇಳಿ. ಕರ್ನಾ Karnataka ರಾಜ್ಯದಲ್ಲಿ ಸುದೀರ್ಘವಾಗಿ ರಾಷ್ಟ್ರೀಯ ನಾಯಕರಾಗಿರ್ತಕ್ಕಂಥ ಮಂದಕೃಷ್ಣ ಮಾದಿಗರ ನೇತೃತ್ವದಲ್ಲಿ ಅನೇಕ ಹೋರಾಟಗಳು ಮಾಡ್ಕೊತಾ ಬಂದೆವು. ಅದರ ಪ್ರತಿಫಲವಾಗಿ ಹೋದ ವರ್ಷ ಆಗಸ್ಟ್ ಒಂದನೇ ತಾರೀಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಸುಪ್ರೀಂ ಕೋರ್ಟ್ ತೀರ್ಪು ಬಂದರೂ ಕೂಡ ಇಲ್ಲಿರ್ತಕ್ಕಂಥ ಆಳುವ ಕಾಂಗ್ರೆಸ್ ಸರ್ಕಾರ ಮೀನೇ ಮೇಷೆ ಮಾಡಿಕೊಂಡು ಒಳ ಮೀಸಲಾತಿ ಜಾರದೆ ಮಾಡದೆ ತನ್ನದೇ ಧೋರಣೆ ತೋರ್ತಿರೋದನ್ನು ಖಂಡಿಸಿ ಇವತ್ತು ಮಾದಿಗ ದಂಡೋರ ಹೋರಾಟ ಸಮಿತಿ ವತಿಯಿಂದ ಫ್ರೀಡಂ ಪಾರ್ಕಲ್ಲಿ ಬೃಹತ್ ರೀತಿ ಒಂದು ಮಹಾಯುದ್ಧ ಮಾಡಿ ಹಾಗೆ ಒಂದು ಪ್ರತಿಭಟನೆ ಮುಖಾಂತರ ವಿಧಾನಸೌಧಕ್ಕೆ ನುಗ್ಗುವಂಥ ಪ್ರಯತ್ನ ಮಾಡ್ತಾ ಇದ್ದೀವಿ.
ಸರ್ಕಾರಕ್ಕೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್? ನಿಮ್ಗೆ ಒಳ ಮೀಸಲಾತಿ ಕೊಡ್ತಾರಾ ಕೊಡಲ್ವಾ? ನಿಮ್ಗೆ ಏನಿದೆ ನಿಮಗೆ?
ನಾಳೆ ತನಕ ಡೇಟ್ ಇದೆ, ನೋಡ್ತೀವಿ. ಹತ್ತೊಂಬತ್ತು ತಾರೀಕು ಕೊಟ್ಟಿದ್ದಾರೆ. ಇನ್ನೂ ಸರ್ಕಾರ ಮೇಲೆ ವಿಶ್ವಾಸ ಇದೆ. ಕೊಡಲಿಲ್ಲ ಅಂದರೆ ಮುಂಬರುವ ದಿನದಲ್ಲಿ ಈ ಕರ್ನಾಟಕ ರಾಜ್ಯದಲ್ಲಿ ರಕ್ತಪಾತ ಆಗುವಂಥ ಹೋರಾಟ ಮಾಡೋಕ್ಕೆ ಸಿದ್ಧ ಇದ್ದೀವಿ.
ಸುಮಾರು ವರ್ಷಗಳಿಂದ ನಿಮ್ಮ ಸಮುದಾಯದವರು ಪ್ರೊಟೆಸ್ಟ್ ಮಾಡ್ತಾನೆ ಬಂದಿದ್ದಾರೆ, ಆದರೆ ನ್ಯಾಯ ಮಾತ್ರ ಸಿಕ್ಕಿಲ್ಲ. ಯಾಕೆ ನಿಮ್ಗೆ ಸಿಕ್ಕಿಲ್ಲ?
ಆಳುವ ಸರ್ಕಾರ ಕಾಂಗ್ರೆಸ್ ಸರ್ಕಾರ ಒಂದು ವರ್ಷ ಆಯಿತು, ಸುಪ್ರೀಂ ಕೋರ್ಟ್ ತೀರ್ಪು ಬಂದರು, ಆದರೂ ಕೂಡ ಮೀನಮೇಷ ಮಾಡಿಕೊಂಡು ಆ ಸಚಿವ ಸಂಪುಟದಲ್ಲಿರ್ತಕ್ಕಂಥ ಎಸ್ ಸಿ ಮಹದೇವಪುರ ಆಗಿರ್ಬೋದು, ಪ್ರಿಯಾಂಕ್ ಖರ್ಗೆ ಆಗಿರ್ಬೋದು, ಪರಮೇಶ್ವರ್ ಅವರು ಉದ್ದೇಶಪೂರ್ವಕವಾಗಿ ಇವ್ರಿಗೆ ಒಳ ಮೀಸಲಾತಿ ಕೊಡಬಾರ್ದು ಅಂತೇಳಿ ಹುನ್ನಾರ ಮಾಡ್ತಾಯಿದ್ದಾರೆ. ಕರ್ನಾಟಕ ರಾಜ್ಯದಲ್ಲಿ ದತ್ತಾಂಶ ಇದ್ದರೂ ಕೂಡ ಮೀನಮೇಷ ಮಾಡುವ ಸಲುವಾಗಿ, ಡಿಲೇ ಮಾಡುವ ಸಲುವಾಗಿ ಜಾತಿ ಜನಗಣತಿ ಮಾಡೋಕೆ ಹಚ್ಚಿದ್ರು. ಜಾತಿ ಜನಗಣತಿ ಅವಶ್ಯಕತೆ ಇದ್ದಿಲ್ಲ. ಯಾವ ರಾಜ್ಯದಲ್ಲಿ ದತ್ತಾಂಶ ಇದೆ, ಎಂಪರಿಕಲ್ ಡಾಟಾ ಇದೆ, ಅಲ್ಲಿ ಅವಶ್ಯಕತೆ ಇದ್ದಿಲ್ಲ. ಆದರೂ ಕೂಡ ಇವ್ರ ಮನಸ್ಥಿತಿ ಸರಿ ಇಲ್ಲ. ಯಾವುದೇ ಕಾರಣಕ್ಕೆ ಒಳ ಮೀಸಲಾತಿ ಮಾಡಬಾರ್ದು ಅಂತ ತಿಳ್ಕೊಂಡು ಹುನ್ನಾರ ಇಟ್ಕೊಂಡು ಜಾತಿ ಜನಗಣತಿ ಮಾಡೋಕೆ ಹಚ್ಚಿ ಇವಾಗಂತರ ನಾವು ನೀವು ಹಂಚ್ಕೊಂಬಾರಂತ ಹಂಚ್ಕೊಳಕ್ಕೆ ಇದೇನು ಹೊಲನ ಅಥವಾ ಮನಿನ? ನಾವು ಹೇಳ್ತಾ ಇದ್ದೀವಿ, ಯಾವಾಗ ಜಾತಿ ಜನಗಣತಿ ಸರ್ವೆ ಸೆನ್ಸಸ್ ಆಗಿದೆ, ಅದರ ಪ್ರಕಾರ ನಮ್ಮ ಜನಸಂಖ್ಯೆ ಎಷ್ಟಿದೆ ಅಷ್ಟು ಕೂಡ ನಾವು ಕೇಳ್ತಾ ಇದ್ದೀವಿ.